ಸುರೇಶ್ ಗೌಡರು ವಾರದ 2 ದಿನ ಮಾತ್ರ ಬರ್ತಾ ಇದ್ದಾರೆ. ಅವರು ಕೇವಲ ಸಂಡೇ ಮತ್ತು ಮಂಡೇ ಶಾಸಕರಾಗಿ ಉಳ್ಕೊಂಡಿದ್ದಾರೆ ನಾಗಮಂಗಲದಲ್ಲಿ. 2.5 ವರ್ಷಗಳಿಂದ ನಾಗಮಂಗಲಕ್ಕೆ ಬರ್ತಾ ಇಲ್ಲ ಅಂತ ಇಂಥ ಸುಳ್ಳು ಆರೋಪಗಳನ್ನ ಹೇಳಿದ್ದಾರೆ. ವಾಸ್ತವವಾಗಿ ಗಂಗಾಧರ್ ಅವರಿಗೆ ನಾಗಮಂಗಲದ ರಾಜಕಾರಣದ ಕೆಲವು ವಿಚಾರಗಳೇ ಗೊತ್ತಿಲ್ಲ. ಅವರು ಮಂಡ್ಯದಲ್ಲೆಲ್ಲ ಕೂತ್ಕೊಂಡು ಮಾಧ್ಯಮದ ಮುಖಾಂತರ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಾಗಮಂಗಲಕ್ಕೆ ಬಂದು ನಾಗಮಂಗಲದ ವಸ್ತುಸ್ಥಿತಿ ಮತ್ತು ರಾಜಕಾರಣದ ಸ್ಥಿತಿಗಳನ್ನು ಅರಿತು ಅವರು ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರೆ ನಾವು ಅದನ್ನು ಒಪ್ತಾ ಇದ್ವಿ. ಸುರೇಶ್ ಗೌಡರು ಕಳೆದ 2.5 ವರ್ಷಗಳಿಂದ ಸೋತ ದಿನದಿಂದ ಅವರು ಮನೆಯಲ್ಲಿ ಕೂತಿಲ್ಲ, ಅವರು ಕಾರ್ಯಕರ್ತರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಾರೆ. ಪ್ರತಿದಿನ 24x7 ಕೆಲಸ ಮಾಡ್ತಾ ಇದ್ದಾರೆ. ಈ ವಿಚಾರವನ್ನು ನಾವು ಕಾಂಗ್ರೆಸ್ನವ್ರ ಮುಂದೆ ಹೇಳಿ ಅದನ್ನು ಪ್ರೂವ್ ಮಾಡುವಂಥ ಅಗತ್ಯ ಇಲ್ಲ. ಈ ಹೇಳಿಕೆ ಸಂಪೂರ್ಣವಾಗಿ ಸುಳ್ಳಾಗಿದೆ. ಮತ್ತು ಗಂಗಾಧರ್ ಅವರು ಸಚಿವರನ್ನ ಮುಖಸ್ತುತಿಗೆ, ಅವರನ್ನು ಮೆಚ್ಚಿಸ್ಲಿಕ್ಕೋಸ್ಕರವಾಗಿ ಈ ತರದ ಒಂದು ಹೇಳಿಕೆಯನ್ನು ಕೊಟ್ಟಿರೋದು ನಾವು ತಾಲೂಕು ಜೆಡಿಎಸ್ ಮತ್ತು ರಾಜ್ಯ ಜೆಡಿಎಸ್ ಘಟಕ ಖಂಡಿಸುತ್ತೆ. ಎರಡನೇದಾಗಿ ಅವ್ರು ಹೇಳಿದ್ದಾರೆ, ಸುರೇಶ್ ಗೌಡರು ಆಧಾರರಹಿತವಾದಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಯ ವಿಚಾರಗಳಲ್ಲಿ ಅಪ್ರೂವಲ್ ಲಿಸ್ಟ್ ಅನ್ನು ತೋರಿಸ್ಬಿಟ್ಟು ಮಾತಾಡಬೇಕು ಮಾಧ್ಯಮದ ಮುಂದೆ ಅಂತ ಹೇಳ್ತಾರೆ. ನಾವ್ಯಾಕೆ ತೋರಿಸ್ಬೇಕು? ನಿಮ್ಮದೇ ಸರ್ಕಾರ ಇದೆಯಲ್ಲ, ನಿಮ್ಮ ಹತ್ರ ದಾಖಲೆಗಳಿಲ್ವಾ? ನಿಮ್ಮಲ್ಲಿ ಸಚಿವರಿಲ್ವಾ? Why should you not take the documents from your authorities? ನೀವು ತಗೋಬೇಕು. ಇವತ್ತು ಸುರೇಶ್ ಗೌಡರು ಮಾಡಿದಂಥ ಕಾರ್ಯಕ್ರಮಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ ನಾವ್ ಹೇಳಬೇಕಾಗಿಲ್ಲ, ತಾಲೂಕಿನ ಜನ ಹೇಳ್ತಾ ಇದ್ದಾರೆ. ಸಚಿವರಾಗಿ ನೀವು ಮಾಡೋಂಥ ಕೆಲಸಗಳನ್ನ ಜನ ನೋಡ್ತಾ ಇದ್ದಾರೆ. 2.5 ವರ್ಷಗಳಿಂದ ನೀವು ಮಾಡ್ತಾ ಇರೋಂಥ ಕೆಲಸ ಏನ್ ಮಾಡಿದ್ದೀರಿ ನೀವು? ಅದನ್ನ ನಾವು ಎಳೆ ಎಳೆಯಾಗಿ ಹೇಳ್ತೀವಿ. ಕಳೆದ ಬಾರಿ ಹೇಳಿದ್ರು, ನಾಗಮಂಗಲದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ರೆ ಸಚಿವರ ಕಾಲದಲ್ಲಿ ಇಡೀ ಜಿಲ್ಲೆಯಲ್ಲಿ ಸಮಗ್ರ ಅಭಿವೃದ್ಧಿ ಆಯ್ತಾ ಇದೆ ಅಂತ. ನಿಮಗೆ ಮಾಧ್ಯಮದ ಮುಖಾಂತರ ಈ ಕೆಲವು ವಿಚಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಶಾಸಕರಾದಂಥ ಸುರೇಶ್ ಗೌಡರು, ಮಾಜಿ ಶಾಸಕ ಸುರೇಶ್ ಗೌಡರು ನಾಗಮಂಗಲದಲ್ಲೇ ಅವರು ಶಾಸಕರಾಗಿಂತ ಮುಂಚೆನೂ ಸಹ ಮನೆ ಮಾಡ್ಕೊಂಡಿದ್ದಾರೆ, ಈಗಲೂ ಸಹ ಮನೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಸಚಿವರಾದ ಚಲುವರಾಯಸ್ವಾಮಿ ಅವ್ರ ತರ ನಮ್ಮ ಶಾಸಕರು ಗೋಲ್ಡ್ ಪಿಂಚ್ ಗಾಲ್ಫ್ ಕ್ಲಬ್ ಅಲ್ಲಿ ಇಸ್ಪೀಟ್ ಆಡಕ್ ಹೋಗೋದಿಲ್ಲ. ಬೆಳಗ್ಗೆ ಎದ್ದು ಜನರ ಕಣ್ಣೀರು ಒರೆಸ್ತಾ ಇದ್ದಾರೆ. ಗಂಗಾಧರ್ ಅವರೇ, ನಿಮ್ಗೆ ಇದ್ರ ಬಗ್ಗೆ ಅರಿವಿರಬೇಕು, ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು. ಎರಡನೇದಾಗಿ, ಇವತ್ತು ಸಚಿವರು ಬಂದು ಎಲ್ಲಾ ಕಡೆನೂ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಯಾಕೆ ಕಾಮಗಾರಿ ಅವು? ನಮ್ಮ ಶಾಸಕರು, ಮಾಜಿ ಶಾಸಕರಾದಂಥ ಸುರೇಶ್ ಗೌಡರ ಅವಧಿಲಾಗಿರೋವು. ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸರ್ಕಾರದ ಘನವೆತ್ತ ಸಚಿವರಾದಂಥ ಕುಮಾರಣ್ಣವರ ಅವಧಿಯಲ್ಲಿ ಆದಂಥ ಕಾಮಗಾರಿಗಳನ್ನ, ಅನುದಾನಗಳನ್ನ ಇವತ್ತು ನನ್ನದೇ ಕಾಮಗಾರಿ ಅಂತ ಹೇಳ್ತಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ಸಚಿವರಾದ ಚಲುವರಾಯಸ್ವಾಮಿ ಅವರೇ? ನಿಮ್ಮ ಈ ತರದ ಬೇಜವಾಬ್ದಾರಿ ಹೇಳಿಕೆಗಳನ್ನ ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷ ಕಡೆಯಿಂದ ಕೊಡಿಸ್ತಾ ಇರೋದು ನಾಚಿಕೆ ಸಂಗತಿ. ನೀವು ನೇರವಾಗಿ ಚರ್ಚೆಗೆ ಬರಬೇಕಾಗಿರೋದು, ನಾವಲ್ಲ. ಮೊದಲನೇದಾಗಿ ಬೆಳ್ಳೂರಿನಲ್ಲಿ ಮೊನ್ನೆ ಒಂದು 100 ವರ್ಷಗಳ ಇತಿಹಾಸವುಳ್ಳ ಒಂದು ಶಾಲೆಗೆ ಬಾಷ್ ಸಂಸ್ಥೆಯಿಂದ ಕುಮಾರಣ್ಣನವರ ಅವರ ಶಿಫಾರಸಿನ ಮೇರೆಗೆ CSR ಫಂಡ್ನಲ್ಲಿ ಸುರೇಶ್ ಗೌಡರ ಒಂದು ಒತ್ತಾಯದ ಮೇರೆಗೆ ಬಂದಿರೋ 79 ಲಕ್ಷದ ಕಾಮಗಾರಿಯನ್ನು ನಮ್ಮ ಪಕ್ಷದ ನಾಯಕರಾದ ಗೌರೀಶ್ವರ್ ಉದ್ಘಾಟನೆ ಮಾಡಿದ್ರೆ, ಮರುದಿನವೇ ಹೋಗಿ ನೀವು ಅದು ನನ್ನ ಕಾಮಗಾರಿ, CSR fund ಇಂದ ನಂದು ಬಂದಿದೆ ಅಂತ ಹೇಳಿದ್ರೆ ನಾಚಿಕೆ ಆಗಲ್ವಾ ಸಚಿವರಾದ ಚಲುವರಾಯಸ್ವಾಮಿ ಅವರೇ, ಗಂಗಾಧರ್ ಅವರೇ, ಇದು ಹೇಳ್ಬೇಕಾದ್ರೆ ನೀವು ಇದನ್ನ ದಾಖಲೆಗಳ ಸಮೇತವಾಗಿ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಇದು ಬೇಕಾದ್ರೆ ನಾನು ಬೇಕಾದ್ರೆ ನಿಮ್ಮ ಹತ್ರ ಬಂದು ಜಿಲ್ಲಾ ಘಟಕಕ್ಕೆ ಬಂದು ನಾನೇ ನಿಮ್ಗೆ ಉತ್ತರ ಕೊಡ್ತೀನಿ. ಎರಡನೇದಾಗಿ,
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.